ದಾಂಡೇಲಿಯ ಪ್ರಗತಿ ಪಥದಲ್ಲಿ ಸಾಗಿದ ಗಣರಾಜ್ಯೋತ್ಸವ ದಿನ ನಾವು ದೇಶಕ್ಕಾಗಿ ಬಲಿದಾನ ಮಾಡಿದವರನ್ನು ಸ್ಮರಿಸಿ ದೇಶಕ್ಕಾಗಿ ಶ್ರಮಿಸುವ ಪಣ ತೊಡಬೇಕಾಗಿದೆ ಎಂದು ನಗರಸಭೆಯ ಪೌರಾಯುಕ್ತ ರಾಜಾರಾಮ ಪವಾರ ಹೇಳಿದರು. ದಾಂಡೇಲಿ ಹಳೆಯ ನಗರಸಭೆಯ ಮೈದಾನದಲ್ಲಿ ನಗರದಲ್ಲಿ ಗಣ್ಯರ ಸಾರ್ವಜನಿಕರ ಉಪಸ್ಥಿತಿಯಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿದ ನಗರಸಭೆ ಪೌರಾಯುಕ್ತರು ಮಾತನಾಡಿದರು. ದಾಂಡೇಲಿ ತಹಶೀಲ್ದಾರ್ ಶೈಲೇಶ್ ಪರಾಮನಂದ, ಡಿವೈಎಸ್ಪಿ ಶಿವಾನಂದ ಕಟಗಿ, ಉತ್ತರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ಉಪಸ್ಥಿತರಿದ್ದರು.
ಒಂದು ದೇಶದ ಗಣತಂತ್ರದ ವ್ಯವಸ್ಥೆಯಲ್ಲಿ ತರುವ ಕುರಿತು ಅಂದಿನ ನಮ್ಮ ನಾಡಿನ ದೇಶದ ಹಿರಿಯ ಜೀವಿಗಳೆಲ್ಲರೂ ಸೇರಿಕೊಂಡು ಎಲ್ಲ ಒಡೆದು ಹೋಗಿರ್ತಕ್ಕಂಥ ಎಲ್ಲ ರಾಜ್ಯಗಳನ್ನು ಒಂದೆಡೆ ಸೇರಿಸಿ ಗಣತಂತ್ರ ದೇಶವನ್ನಾಗಿ ಮಾಡಿ ಇಂದಿಗೆ ಎಪ್ಪತ್ತೈದು ವರ್ಷಗಳಾದವು.
ನಗರದ ಶಾಲಾ ಮಕ್ಕಳು, ಪೊಲೀಸರು ಪಥ ಸಂಚಲನ ನಡೆಸಿದ್ರು. ಮಕ್ಕಳಿಂದ ನಡೆದ ದೇಶಭಕ್ತಿಯ ನೃತ್ಯ ಗಮನ ಸೆಳೆಯಿತು. ಇನ್ನು ದಾಂಡೇಲಿಯ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನಲ್ಲಿ ಕಾಗದ ಕಾರ್ಖಾನೆಯ ಕಾರ್ಯನಿರ್ವಾಹಕ ನಿರ್ದೇಶಕ ರಾಜೇಂದ್ರ ಜೈನ್ ಧ್ವಜಾರೋಹಣ ನೆರವೇರಿಸಿ ಕಾರ್ಖಾನೆಯ ಎಲ್ಲ ಅಧಿಕಾರಿಗಳಿಗೆ ಮತ್ತು ಕಾರ್ಮಿಕರಿಗೆ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭ ಸಂದೇಶ ನೀಡಿದರು.
ಮಾತರಂ ಸುಜಲಾ.
Canara Plus News, Dandeli.